ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ ನಮಸ್ಕಾರಗಳು. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಒಳ ಮೀಸಲಾತಿ ಜಾರಿಗೆ ನಂತರ ಪರಿಶಿಷ್ಟ ಜಾತಿಗಳಿರ್ತಕ್ಕಂತಹ ಮೂರು ಪ್ರವರ್ಗಗಳಲ್ಲಿ ಯಾವ ಯಾವ ಪ್ರವರ್ಗಗಳಿಗೆ ಎಷ್ಟೆಷ್ಟು ಮೀಸಲಾತಿ ಇದೆ ಅಂತಕ್ಕಂಥದ್ದನ್ನ ತಿಳಿಸ್ಕೊಡ್ತೀನಿ. ಮತ್ತೆ ಪರಿಷ್ಕೃತವಾಗಿರ್ತಕ್ಕಂತಹ ರೋಸ್ಟರ್ ಬಿಂದುಗಳ ಕುರಿತು ಮಾಹಿತಿ ನೀಡ್ತೀನಿ. ಇತ್ತೀಚೆಗೆ ಕೆಇಎ ಇಂದ ಬಿಟ್ಟಿರ್ತಕ್ಕಂತಹ ಏಳ್ನೂರ ಎಂಟು ಹುದ್ದೆಗಳಲ್ಲಿ ಪರಿಶಿಷ್ಟ ಜಾತಿಗಳಲ್ಲಿ ಯಾವ ಯಾವ ಜನಾಂಗಕ್ಕೆ ಎಷ್ಟೆಷ್ಟು ಹುದ್ದೆಗಳಿವೆ ಅಂತಕ್ಕಂಥ ಸಂಪೂರ್ಣವಾದ ಮಾಹಿತಿಯನ್ನು ತಮ್ಮೆಲ್ಲರಿಗೂ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ ನೂರು ರೋಸ್ಟರ್ ಬಿಂದುಗಳಂತ ಇರ್ತದೆ. ಯಾವುದೇ ನೇಮಕಾತಿ ನಡಿಬೇಕಾದ್ರೆ ಆ ನೂರು ರೋಸ್ಟರ್ ಬಿಂದುಗಳಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಹದಿನೇಳು ಹುದ್ದೆಗಳು ಇರ್ತಕ್ಕ ಇರ್ತಕ್ಕಂಥದ್ದು. ಆ ಹದಿನೇಳು ಹುದ್ದೆಗಳಲ್ಲಿ ಮೊದಲನೇ ಆದ್ಯತೆಯಾಗಿ ಪ್ರವರ್ಗ ಒಂದಕ್ಕೆ ಇರ್ತತೆ, ಎರಡನೇ ಆದ್ಯತೆಯಾಗಿ ಪ್ರವರ್ಗ ಬಿಗೆ ಇರ್ತದೆ, ಮೂರನೇ ಆದ್ಯತೆಯಾಗಿ ಪ್ರವರ್ಗ ಸಿಗೆ ಇರ್ತದೆ ಸ್ನೇಹಿತರೆ. ಇದು ರೋಸ್ಟರ್ ಬಿಂದು. ಈಗ ಕೆಇ ಇಂದ ಬಿಟ್ಟಿರ್ತಕ್ಕಂತಹ ನೋಡಿ ಸ್ನೇಹಿತರೆ, ಇಲ್ಲಿ ಪ್ರಮುಖವಾಗಿ ಕೆಇ ಇಂದ ಬಿಟ್ಟಿರ್ತಕ್ಕಂತಹ ಹುದ್ದೆಗಳಲ್ಲಿ ಏಳ್ನೂರ ಎಂಟು ಹುದ್ದೆಗಳಲ್ಲಿ ಪ್ರಮುಖವಾಗಿ ಪ್ರವರ್ಗ ಎಗೆ ಪ್ರಥಮ ದರ್ಜೆ ಸಹಾಯಕ, ಅಲ್ಲಿ ಪ್ರವರ್ಗ ಎ ವರ್ಗಕ್ಕೆ ಮಾತ್ರವೇ ಮೀಸಲಾಗಿರ್ತಕ್ಕಂಥದ್ದು ಹುದ್ದೆ. ಯಾಕಂದ್ರೆ ನಾಲ್ಕು ಹುದ್ದೆಗಳು ಮಾತ್ರ ಇದಾವೆ. ಸೊ ಹಾಗಾಗಿ ಪ್ರವರ್ಗ ಒಂದು ಒಂದಕ್ಕೆ ಮೊದಲ ಆದ್ಯತೆಯನ್ನು ನೀಡಿದ್ದಾರೆ. ದ್ವಿತೀಯ ದರ್ಜೆಯಲ್ಲಿ ಹದಿನಾಲ್ಕು ಹುದ್ದೆಗಳಿವೆ. ಪ್ರವರ್ಗ ಒಂದು ಮತ್ತು ಪ್ರವರ್ಗ ಎರಡಕ್ಕೂ ಅವಕಾಶ ಕೊಟ್ಟಿದ್ದಾರೆ. ನಂತರ ಬಂದ್ಬಿಟ್ಟು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಲ್ಲಿ ಕೂಡ ಪ್ರಥಮ ದರ್ಜೆ ಸಹಾಯಕರ ಹುದ್ದೆ ಒಂದು ಹುದ್ದೆ ಇದೆ, ಅವರಿಗೂ ಕೂಡ ಪ್ರವರ್ಗ ಒಂದಕ್ಕೆ ಅವಕಾಶ ಇದೆ. ನಂತರ ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳು ಅಲ್ಲಿ ಕೂಡ ಆರು ಹುದ್ದೆಗಳಿವೆ. ಪ್ರಮುಖವಾಗಿ ಪ್ರವರ್ಗ ಒಂದಕ್ಕೆ ಅವಕಾಶ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಪ್ರವರ್ಗ ಎರಡನವರಿಗೆ ಅವಕಾಶ ಇಲ್ಲ, ಮೂರರವರೆಗೆ ಅವಕಾಶ ಇಲ್ಲ. ನಂತರ ಬಂದ್ಬಿಟ್ಟು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಅಲ್ಲೂ ಕೂಡ ಪ್ರವರ್ಗ ಒಂದದವರಿಗೆ ಅವಕಾಶ ಇದೆ. ಒಟ್ಟು ಹತ್ತು ಹುದ್ದೆಗಳಿದ್ವು. ಪ್ರವರ್ಗ ಎರಡನವರಿಗೆ ಒತ್ತು ಅವಕಾಶ ಇದೆ. ನಂತರ ಬಂದ್ಬಿಟ್ಟು ಆ ಇಲ್ಲಿ ಪ್ರಮುಖವಾಗಿ ಹತ್ತು ಹುದ್ದೆಗಳಲ್ಲಿ ಒಂದನೇ ಬಿಂದು ಬಂದ್ಬಿಟ್ಟು ಪ್ರವರ್ಗ ಒಂದರವರೆಗೆ ಇರುತ್ತೆ, ಎಂಟನೇ ಬಿಂದು ಬಂದ್ಬಿಟ್ಟು ಪ್ರವರ್ಗ ಎರಡನವರಿಗೆ ಇರುತ್ತೆ, ಆ ಹದಿನೈದನೇ ಬಿಂದು ಬಂದ್ಬಿಟ್ಟು ಪ್ರವರ್ಗ ಸಿ ಅವರಿಗೆ ಇರುತ್ತೆ. ಪ್ರವರ್ಗ ಸಿ ಅಲ್ಲಿ ಲಂಬಾಣಿ, ಕೊರಚ, ಕೊರಮ, ಭೋವಿ ಬರ್ತದೆ. ಪ್ರವರ್ಗ ಬಿ ಅಲ್ಲಿ ಛಲವಾದಿ ಜನಾಂಗದವರು ಬರ್ತಾರೆ ಮತ್ತು ಇತರೆ ಜಾತಿಗಳು ಬರ್ತದೆ. ಪ್ರವರ್ಗ ಎ ಮಾದಿಗ ಮತ್ತು ಇತರೆ ಸಂಬಂಧಿತ ಜಾತಿಗಳು ಬರ್ತದೆ. ಸೊ ಹೆಚ್ಚಿನದಾಗಿ ಸ್ನೇಹಿತರೆ, ಕಡಿಮೆ ಹುದ್ದೆಗಳಿರ್ತಕ್ಕಂಥದ್ದಲ್ಲಿ ಪ್ರವರ್ಗ ಒಂದಿನವರಿಗೆ ಹೆಚ್ಚಿನ ಆದ್ಯತೆ ಇರ್ತದೆ. ಸೊ ಅವರಿಗೆ ತುಂಬಾ ಅನುಕೂಲವಾಗಿರ್ತಕ್ಕಂಥದ್ದು. ನಂತರ ಸ್ಥಾನದಲ್ಲಿ ಪ್ರವರ್ಗ ಬಿದವರಿಗೆ, ಛಲವಾದಿ ಜನಾಂಗದವರಿಗೆ ಅವಕಾಶ ಇರ್ತದೆ. ನಂತರ ಲಂಬಾಣಿ, ಕೊರಚ, ಕೊರಮದವರಿಗೆ ಅದು ಅವಕಾಶ ಇರ್ತಕ್ಕಂಥದ್ದು. ಸೊ ಮುಂದುವರೆದ ಹಾಗೆ ಮತ್ತೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಇಲ್ಲೂ ಕೂಡ ಸುಮಾರು ಹದಿನೈದು ಹುದ್ದೆಗಳಿದಾವೆ. ಇಲ್ಲಿ ಪ್ರವರ್ಗ ಒಂದು, ಪ್ರವರ್ಗ ಎರಡು, ಪ್ರವರ್ಗ ಮೂರು ಮೂವರಿಗೂ ಅವಕಾಶ ಇರತಕ್ಕಂಥದ್ದನ್ನ ತಾವು ಇಲ್ಲಿ ನೋಡಬಹುದು. ಪ್ರಮುಖವಾಗಿ ಪ್ರವರ್ಗ ಒಂದಕ್ಕೆ ಒಂದು ಹುದ್ದೆ, ಪ್ರವರ್ಗ ಎರಡಕ್ಕೆ ಎರಡು ಹುದ್ದೆ, ಪ್ರವರ್ಗ ಮೂರಕ್ಕೆ ಮೂ ಒಂದು ಹುದ್ದೆ. ಸೊ ಒಟ್ಟು ಮೂರು ಹುದ್ದೆಗಳು ಪ್ರತಿಯೊಂದು ಜನಾಂಗಕ್ಕೂ ಇದು ಇರ್ತಕ್ಕಂಥದ್ದು ಹದಿನೈದು ಹುದ್ದೆಗಳಲ್ಲಿ. ಸೊ ಇದು ಆ ಇದು ಏನಪ್ಪಾ ಅಂತ ಹೇಳಿದ್ರೆ ಟ್ರಾಫಿಕ್ ಇನ್ಸ್ಪೆಕ್ಟರ್ಗೆ ಸಂಬಂಧಿಸಿದಂತೆ. ನಂತರ ಬಂದ್ಬಿಟ್ಟು ನಾಲ್ಕು ಹುದ್ದೆಗಳಿದಾವೆ. ಅಲ್ಲಿ ಪ್ರವರ್ಗ ಒಂದಕ್ಕೆ ಮಾತ್ರ ಅವಕಾಶ ಇದೆ. ಯಾಕಂದ್ರೆ ಎಂಟು ಹುದ್ದೆಗಳಿದ್ರೆ ಮಾತ್ರ ಪ್ರವರ್ಗ ಬಿಗೆ ಬರುತ್ತೆ.
ಹದಿನೈದು ಹುದ್ದೆಗಳಿದ್ರೆ ಮಾತ್ರ ಪ್ರವರ್ಗ ಸಿದವರಿಗೆ ಅವಕಾಶ ಇರ್ತಕ್ಕಂಥದ್ದು ಸ್ನೇಹಿತರೆ. ಇದು ಬಂದ್ಬಿಟ್ಟು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಇರ್ತಕ್ಕಂತಹ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅಂತ ಕರಿತೀವಿ, assistant traffic inspector A T I ಅಂತ ಹೇಳಿ ಕರಿತೀವಿ. ಸೊ ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮಾಹಿತಿ ಇರ್ತಕ್ಕಂಥದ್ದು. ಸೊ ಇದರ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈಗಾಗಲೇ ತಮ್ಮೆಲ್ಲರಿಗೂ ನೀಡ್ತಾ ಬರ್ತಾ ಇದ್ದೀನಿ. ಸೊ ಮುಂದುವರೆದ ಹಾಗೆ ನಂತರ ಬಂದ್ಬಿಟ್ಟು ಕಂಡಕ್ಟರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಕಂಡಕ್ಟರ್ ಹುದ್ದೆಗಳಲ್ಲಿ ಪ್ರಮುಖವಾಗಿ ಯಾವೆಲ್ಲ ಜನಾಂಗಕ್ಕೆ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಇವೆ ಅಂತಕ್ಕಂಥ ಮಾಹಿತಿಯನ್ನ ನೀಡ್ತೀನಿ. ಸೊ ಇಲ್ಲಿ ಮುಂದುವರೆದಂತೆ ಕಂಡಕ್ಟರ್ ಹುದ್ದೆಗಳಿಗೆ ನೋಡಿ ಸ್ನೇಹಿತರೆ, ಸುಮಾರು ನಲವತ್ತೈದಕ್ಕೂ ಅಧಿಕ ಹುದ್ದೆಗಳು ಇರ್ತಕ್ಕಂಥದ್ದು. ಸೊ ಅಲ್ಲಿ ಸ್ನೇಹಿತರೆ ಪ್ರಮುಖವಾಗಿ ಇದು ಟ್ರಾಫಿಕ್ ಇನ್ಸ್ಪೆಕ್ಟರ್ಗೆ ಸಂಬಂಧಿಸಿದಂತ ಮಾಹಿತಿ. ಮುಂದುವರೆದ ಹಾಗೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಎರಡ್ನೂರ ನಲವತ್ತು ಹುದ್ದೆಗಳು ಇದಾವೆ. ಅದರಲ್ಲಿ ಯಾವ್ಯಾವ ಜನಾಂಗಕ್ಕೆ ಎಷ್ಟೆಷ್ಟು ಹುದ್ದೆಗಳು ಅಂತೇಳಿ ಇಲ್ಲಿ ಆಲ್ರೆಡಿ ವಿಂಗಡಣೆ ಮಾಡಿದ್ದಾನೆ. ಪರಿಶಿಷ್ಟ ಜಾತಿಯಲ್ಲಿ ಪ್ರವರ್ಗ ಒಂದಕ್ಕೆ ಎಷ್ಟು ಹುದ್ದೆ, ಪ್ರವರ್ಗ ಎರಡಕ್ಕೆ ಎಷ್ಟು ಹುದ್ದೆ, ನಂತರ ಪ್ರವರ್ಗ ಮೂರಕ್ಕೆ ಎಷ್ಟು ಹುದ್ದೆ, ಪ್ರವರ್ಗ ಸಿಗೆ ಎಷ್ಟು ಹುದ್ದೆ ಅಂತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಇದು ಬಂದ್ಬಿಟ್ಟು ಅತಿ ಹೆಚ್ಚಿನದಾಗಿ ಸ್ನೇಹಿತರೆ ತಾವೆಲ್ಲರೂ ತಿಳಿದುಕೊಂಡು ಇರಬೇಕಾಗಿರ್ತಕ್ಕಂಥದ್ದು. ಪರಿಶಿಷ್ಟ ಜಾತಿಗಳಲ್ಲಿ ಮೂರು ವಿಭಾಗಗಳು ಮಾಡಿದ್ದಾರೆ, ಪ್ರವರ್ಗ ಒಂದು ಎ, ಪ್ರವರ್ಗ ಬಿ ಮತ್ತು ಪ್ರವರ್ಗ ಸಿ. ಈ ಮೂರು ವಿಭಾಗಗಳಲ್ಲಿ ಯಾವ ಯಾವ ಜನಾಂಗಕ್ಕೆ ಎಷ್ಟೆಷ್ಟು ಹುದ್ದೆಗಳು ನೇಮಕಾತಿ ಮಾಡ್ತಿದ್ದಾರೆ ಅಂತಕ್ಕಂಥದ್ದರ ಮಾಹಿತಿಯನ್ನು ತಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಲಿ ಅಂತ ನೀಡಿದ್ದೀನಿ ಸ್ನೇಹಿತರೆ. ತಾವುಗಳೆಲ್ಲರೂ ಆ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಎಷ್ಟೆಷ್ಟು ಅರ್ಜಿ ಶುಲ್ಕವಿದೆ ಅದನ್ನ ತಿಳ್ಕೊಳ್ಳಿ, ಯಾವ್ಯಾವ ಹುದ್ದೆಗಳನ್ನ ಅರ್ಜಿ ಸಲ್ಲಿಸಬೇಕು ಅದನ್ನ ತಿಳ್ಕೊಳ್ಳಿ. ನಂತರ ಕಂಡಕ್ಟರ್ ಹುದ್ದೆಗಳಿಗೆ ಯಾರು ಅರ್ಜಿ ಸಲ್ಲಿಸಬೇಕಂತಿದ್ರ ಅದು ಕೂಡ ಇನ್ಫಾರ್ಮೇಶನ್ ಸಂಪೂರ್ಣವಾಗಿ ತಿಳ್ಕೊಂಡು ನಂತರ ಅರ್ಜಿಯನ್ನ ಸಲ್ಲಿಸಿ ಅಂತ ತಮ್ಮೆಲ್ಲರಿಗೂ ಹೇಳ್ತಾ ಸ್ನೇಹಿತರೆ, ಇದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತಮ್ಮೆಲ್ಲರಿಗೂ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.